टोटल बकवास पिक्चर है, बिल्कुल जाना मत और अपना टाइम वेस्ट मत करना। एकदम बकवास, कुछ भी लॉजिक नहीं है पिक्चर में और एकदम फालतू पिक्चर है।
आपको अच्छा नहीं लगा तो सबको अच्छा नहीं लगा क्या?
सबको अच्छा नहीं लगा, मेरी पूरी
ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ಕಾಂತಾರ ಸಿನಿಮಾ ಅದೂರಿಯಾಗಿ ಪ್ರದರ್ಶನಗೊಳ್ಳುತ್ತಿದೆ, ಮತ್ತೊಂದು ಕಡೆ ಕೆಲವು ಮುಸ್ಲಿಮರು ಬೇಕಂತಲೇ ಸಿನಿಮಾ ನೋಡಿ ಇದು ಚೆನ್ನಾಗಿಲ್ಲ, ನೋಡಬೇಡಿ ಅಂತಿದ್ದಾರೆ. ಅಸಲಿಗೆ ಇವರಿಗೆ ಕಾಂತಾರ ಸಿನಿಮಾದ ಮೇಲೆ ಇಷ್ಟೊಂದು ದ್ವೇಷ ಯಾಕೆ? ಇನ್ನು ಕಾಂತಾರ ಸಿನಿಮಾ ನೋಡಿ ದೈವದ ರೀತಿ ನರ್ತಿಸಿದವರಿಗೆ ಎಂತಹ ಪರಿಸ್ಥಿತಿ ಬಂದಿದೆ ಗೊತ್ತಾ? ನೋಡಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಮುಸ್ಲಿಮರಿಗೆ ಪಂಜುರ್ಲಿ ಕಂಡ್ರೆ ಯಾಕೆ ಇಷ್ಟ ಆಗೋದಿಲ್ಲ? ಆ ಸಂಪೂರ್ಣ ವಿಡಿಯೋವನ್ನ ನಾವು ನಿಮಗೆ ತೋರಿಸ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ಇನ್ನು ನೀವು ಕಾಂತಾರ ಸಿನಿಮಾ ನೋಡಿ ನಿಮಗೆ ಸಿನಿಮಾ ಇಷ್ಟ ಆಯಿತು ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತು ಕಾಂತಾರ ಸಿನಿಮಾ ಎಷ್ಟು ಸಲ ನೋಡಿದ್ರಿ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಕರಾವಳಿಯ ಜನರಿಗೆ ಪಂಜುರ್ಲಿ ದೈವ ಅಂದ್ರೆ ಪ್ರತಿಯೊಬ್ಬರಿಗೂ ತಿಳಿದಿರುತ್ತೆ. ಅಲ್ಲಿನ ಜನರು ಕುಟುಂಬಗಳಲ್ಲಿ ಕಲಹಗಳಿದ್ರೆ ಮೊದಲಿಗೆ ಕೇಳೋದೆ ಪಂಜುರ್ಲಿ ದೈವವನ್ನ. ಕೋರ್ಟ್ಗಳಲ್ಲಿ ಬಗೆಹರಿಯದ ಅದು ಎಷ್ಟೊಂದು ಕೇಸ್ಗಳನ್ನ ಪಂಜುರ್ಲಿ ದೈವವು ಬಗೆಹರಿಸಿರುವ ಉದಾಹರಣೆಗಳು ತುಂಬಾನೇ ಇವೆ. ತುಳುನಾಡಿನಲ್ಲಿ ಪಂಜುರ್ಲಿ ದೈವವು ಹೆತ್ತ ತಾಯಿಯಂತೆ, ಕಾಪಾಡಿದರೆ ಮಾವನಂತೆ, ಪ್ರತಿ ಕುಟುಂಬದಲ್ಲೂ ಆರಾಧಿಸುವ ದೈವದಂತೆ ನೋಡುತ್ತಾರೆ. ಇಂತಹ ಪಂಜುರ್ಲಿ ದೈವ ಸೃಷ್ಟಿಯಾಗಿದ್ದು ಹೇಗೆ? ಪಂಜುರ್ಲಿ ದೈವ ಮತ್ತು ಗುಳಿಗನಿಗೆ ಇರುವಂತಹ ಸಂಬಂಧವಾದರೂ ಏನು, ವ್ಯತ್ಯಾಸಗಳಾದರೂ ಏನು, ಮೊದಲು ನೋಡೋಣ ಬನ್ನಿ. ಸ್ನೇಹಿತರೆ, ನಮಗೆ ಕಾಂತಾರ ಸಿನಿಮಾದಲ್ಲಿ ಮೊದಲ ಬಾರಿಗೆ ಪಂಜುರ್ಲಿ ದೈವದ ಬಗ್ಗೆ ತಿಳಿದುಕೊಂಡ್ವಿ. ಆದರೆ ಪಂಜುರ್ಲಿ ದೈವ ಎಷ್ಟು ಶಕ್ತಿಶಾಲಿ ಗೊತ್ತಾ ಮತ್ತು ಎಂತೆಂತಹ ಪವಾಡಗಳನ್ನ ಮಾಡುತ್ತೆ ನೋಡಿದ್ರೆ ನಿಜಕ್ಕೂ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಸ್ನೇಹಿತರೆ, ಸೃಷ್ಟಿಯ ಆದಿಕಾಲದಲ್ಲಿ ಎರಡು ಕಾಡು ಹಂದಿಗಳು ಹುಟ್ಟಿಕೊಳ್ತವೆ. ಅವು ಬೆಳೆದು ದೊಡ್ಡವರಾದ ಮೇಲೆ ಸಂತಾನ ಮಾಡಿಕೊಳ್ಳಬೇಕು ಎಂದು ಆಸೆ ಪಡುತ್ತವೆ. ಆಗ ಕುಕ್ಕೆ ಸುಬ್ರಹ್ಮಣ್ಯನ ಬಳಿ ಹೋಗಿ ಪ್ರಾರ್ಥಿಸುತ್ತವೆ. ಅವುಗಳ ಮೇಲಿನ ಪ್ರೀತಿಯಿಂದ ಸುಬ್ರಹ್ಮಣ್ಯ ದೇವರು ಹಂದಿಗಳಿಗೆ ಸಂತಾನದ ವರಗಳನ್ನು ಕೊಡುತ್ತಾನೆ. ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ಹಂದಿ ಮರಿಗಳು ಜನಿಸುತ್ತವೆ. ನಂತರ ಆ ಹಂದಿ ಮರಿಗಳು ತಮ್ಮ ತುಂಟತನದಿಂದ ಎಲ್ಲಾ ಕಡೆ ಓಡಾಡಲು ಶುರು ಮಾಡುತ್ತವೆ. ಇನ್ನು ಶಿವ ಪಾರ್ವತಿಯು ತಮಗಾಗಿ ಅಂತ ಒಂದು ಸುಂದರವಾದ ಹೂವಿನ ತೋಟವನ್ನ ನಿರ್ಮಿಸಿಕೊಂಡಿರ್ತಾರೆ. ಈ ಹಂದಿ ಮರಿಗಳಲ್ಲಿ ಒಂದು ಮರಿ ಶಿವನ ಹೂವಿನ ತೋಟಕ್ಕೆ ಹೋಗಿ ಆ ಜಾಗವನ್ನ ಹಾಳು ಮಾಡಿ ಬಿಡುತ್ತೆ. ಆದರೆ ಆ ಹಂದಿ ಮರಿಯನ್ನು ಪಾರ್ವತಿ ದೇವಿ ಬಹಳ ಇಷ್ಟಪಟ್ಟು ತಮ್ಮೊಂದಿಗೆ ಕರೆದುಕೊಂಡು ಹೋಗ್ತಾರೆ.
ಆದರೆ ಆ ಹಂದಿ ಮರಿಯು ಮತ್ತೊಮ್ಮೆ ಶಿವನ ತೋಟಕ್ಕೆ ಹೋಗಿ ಆ ಹೂಗಳನ್ನೆಲ್ಲ ನಾಶ ಮಾಡಿ ಬಿಡುತ್ತೆ. ಇದನ್ನ ತಿಳಿದ ಆ ಮಹಾಶಿವನು ಕೋಪಗೊಂಡು ಆ ಹಂದಿಯ ಮೇಲೆ ಬಾಣ ಬಿಟ್ಟು ಹಂದಿಯನ್ನ ಕೊಲ್ಲುತ್ತಾನೆ. ವಿಷಯ ತಿಳಿದ ಪಾರ್ವತಿ ದೇವಿ ಅಲ್ಲಿಗೆ ಬಂದು ಸಂಕಟ ಪಡುತ್ತಾಳೆ. ಸಾವನ್ನಪ್ಪಿದ ಹಂದಿ ಮರಿಯನ್ನು ನನಗೆ ಬದುಕಿಸಿಕೊಡಿ ಎಂದು ಶಿವನ ಬಳಿ ಪಾರ್ವತಿ ದೇವಿ ಗೋಳಾಡುತ್ತಾಳೆ ಮತ್ತು ಅಂಗಲಾಚಿ ಬೇಡ್ಕೊಳ್ತಾಳೆ. ಪಾರ್ವತಿ ದೇವಿಯ ಈ ಸಂಕಟವನ್ನು ನೋಡೋಕಾಗದೆ ಆ ಹಂದಿ ಮರಿಯನ್ನ ಆ ಮಹಾಶಿವನು ಮತ್ತೆ ಬದುಕಿಸುತ್ತಾನೆ. ಅಷ್ಟೇ ಅಲ್ಲದೆ ಆ ಹಂದಿ ಮರಿಗೆ ವಿಶೇಷ ದೈವಿಕ ಶಕ್ತಿಯನ್ನ ನೀಡಿ, ನೀನು ವರಾಹ ರೂಪಿಯಾದ ಪಂಜುರ್ಲಿ ದೈವವಾಗಿ ಭೂಲೋಕವನ್ನ ಪ್ರವೇಶಿಸು, ಅಲ್ಲಿ ಸತ್ಯ, ಧರ್ಮ, ನ್ಯಾಯವನ್ನ ರಕ್ಷಿಸೋ ದೈವವಾಗಿ ಮೆರೆದಾಡು. ನೀನು ಮಾಡುವಂತಹ ಕೆಲಸಗಳಿಗೆ ನಿನಗೆ ಅಲ್ಲಿ ಅನೇಕ ಭಕ್ತರು ಹುಟ್ಕೊಳ್ತಾರೆ. ಅವರು ನೀಡುವ ನೈವೇದ್ಯವನ್ನ ಸ್ವೀಕರಿಸಿ ದುಷ್ಟರನ್ನ ಶಿಕ್ಷಿಸಿ ಮೋಕ್ಷದ ದಾರಿಯನ್ನ ತೋರಿಸು ಎಂದು ಆ ಮಹಾಶಿವನು ವರವನ್ನ ನೀಡುತ್ತಾನೆ. ಇನ್ನು ಆಗಿನಿಂದಲೂ ಸಹ ಪಂಜುರ್ಲಿ ದೈವವು ಒಳ್ಳೆಯವರನ್ನ ರಕ್ಷಿಸುವ ಕೆಲಸದಲ್ಲಿ ನಿರಂತರವಾಗಿ ತೊಡಗಿದೆ. ಪಂಜುರ್ಲಿ ದೈವವು ತುಳುನಾಡಿನ ಪ್ರತಿಯೊಬ್ಬರ ಮನೆಯಲ್ಲಿ ಪೂಜಿಸುವ ದೈವವಾಗಿದೆ. ಇನ್ನು ಈ ಪಂಜುರ್ಲಿ ದೈವದ ಪವಾಡಗಳು, ಶಕ್ತಿಗಳನ್ನ ಕೇಳಿದ್ರೆ ನಿಜಕ್ಕೂ ದಿಗ್ಭ್ರಮೆಯಾಗುತ್ತದೆ. ತುಳುನಾಡಿನ ಜನರಲ್ಲಿ ಒಂದು ನಂಬಿಕೆ ಕೂಡ ಇದೆ. ಮನೆಯಲ್ಲಿ ಯಾರಾದರೂ ಸಾವನ್ನಪ್ಪಿದ್ರೆ ಅಂಥವರ ಆತ್ಮವು ಆಯಾ ಕುಟುಂಬದ ಪಂಜುರ್ಲಿ ದೈವದ ಕೈಯಲ್ಲಿ ಇರುತ್ತೆ ಎಂದು ನಂಬಲಾಗುತ್ತೆ. ಇನ್ನು ಕುಟುಂಬದಲ್ಲಿ ಯಾರಿಗಾದರೂ ಪ್ರೇತಗಳಿಂದ ತೊಂದರೆ ಆಗಿದ್ರೆ ಕೋಲದ ಸಮಯದಲ್ಲಿ ಪಂಜುರ್ಲಿ ದೈವವು ಆತ್ಮಗಳಿಗೆ ಶಿಕ್ಷೆ ನೀಡಿ ಅವರನ್ನ ಪ್ರೇತಾತ್ಮಗಳಿಂದ ಕಾಪಾಡುತ್ತಾನೆ. ಒಂದು ನಿಜವಾಗಿ ನಡೆದಿರುವಂತಹ ಘಟನೆಯಲ್ಲಿ ಕೋಲದ ಸಮಯದಲ್ಲಿ, ಅಂದ್ರೆ ದೈವದ ನೃತ್ಯದ ಸಂದರ್ಭದಲ್ಲಿ ದೈವದ ನರ್ತಕರು ನರ್ತನೆ ಮಾಡುವಾಗ ಇದ್ದಕ್ಕಿದ್ದಂತೆಯೇ ಒಂದು ಮನೆಯ ಎದುರು ನರ್ತನೆ ನಿಲ್ಲಿಸಿ ಆ ಮನೆಯ ಕಡೆಗೆ ನೋಡುತ್ತಾ, ಈ ಮನೆಯ ಬಾಗಿಲಿನಲ್ಲಿ ಯಮನು ಬಂದು ನಿಂತಿದ್ದಾನೆ, ಆದುದರಿಂದ ಈ ಮನೆಯಲ್ಲಿ ಒಬ್ಬರು ಖಂಡಿತವಾಗಿಯೂ ಸಾವನ್ನಪ್ಪುತ್ತಾರೆ, ಇದರಿಂದಾಗಿ ಕೋಲ ನಡೆಸಲು ಸಾಧ್ಯವಿಲ್ಲ ಅಂತ ಹೇಳಿ ಕೋಲವನ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ಆಗ ಕುಟುಂಬಸ್ಥರು ದೈವವನ್ನ ಗೋಗರೆದು ಕಣ್ಣೀರು ಹಾಕುತ್ತಾ ಈ ಕೋಲವನ್ನ ಪೂರ್ಣ ಮಾಡಿಕೊಡಿ ಅಂತ ಕೇಳಿಕೊಳ್ತಾರೆ. ಆಗ ದೈವ ನರ್ತಕರು, ಇದು ದೈವದ ನುಡಿ, ಎಂದಿಗೂ ಸುಳ್ಳಾಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇನ್ನೇನು ಅಲ್ಲಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ ಆ ಮನೆಯಿಂದ ಒಬ್ಬರು ಜೋರಾಗಿ ಅಳುವಂತಹ ಶಬ್ದ ಕೇಳಿ ಬರುತ್ತೆ. ಇನ್ನು ಯಾರ ಆರೋಗ್ಯವು ಸರಿ ಹೋಗಲಿ ಅಂತ ಈ ಕೋಲವನ್ನ ನಡೆಸಲಾಗಿರುತ್ತೋ ಆ ವ್ಯಕ್ತಿಯೇ ಸಾವನ್ನಪ್ಪಿರ್ತಾನೆ. ಆಗ ಇಡೀ ಊರಿಗೆ ಊರೇ ದಿಗ್ಭ್ರಮೆಗೊಂಡಿತ್ತು. ಪಂಜುರ್ಲಿ ದೈವ ಅಂದರೆ ಹಂದಿ ಮುಖವನ್ನ ಹೋಲುವ ಒಂದು ಶಕ್ತಿಶಾಲಿ ದೈವ.
ಈ ಪಂಜುರ್ಲಿ ಎಂಬುದರ ಅರ್ಥ ಎಳೆ ಕಾಡು ಹಂದಿ ಅಂತ ಅರ್ಥ. ಇನ್ನು ತುಳುನಾಡಿನ ಪೂರ್ವಜರು ತಾವು ಬೆಳೆದ ಬೆಳೆಗಳನ್ನ ಸಂರಕ್ಷಿಸೋಕೆ ಅಂತ ಪಂಜುರ್ಲಿಯನ್ನ ಪೂಜಿಸ್ತಿದ್ರು. ನಂತರ ಬೆಳೆ ಚೆನ್ನಾಗಿ ಬಂದ ಮೇಲೆ ಅದೇ ಭತ್ತದ ಅಕ್ಕಿಯನ್ನ ಪಂಜುರ್ಲಿಗೆ ಅರ್ಪಿಸುವಂತಹ ಆಚಾರವಿತ್ತಂತೆ. ಮತ್ತು ಕೋಲದ ಸಂದರ್ಭದಲ್ಲಿ ದೈವ ನರ್ತಕನಿಗೆ ಹಂದಿಯ ಮುಖವಾಡವನ್ನ ತೊಡಿಸಲಾಗುತ್ತೆ. ಮತ್ತು ಕೋಲದ ಸಂದರ್ಭದಲ್ಲಿ ಆ ದೈವವು ನರ್ತಕನ ದೇಹಕ್ಕೆ ಪ್ರವೇಶ ಮಾಡುತ್ತೆ. ಆಗ ನರ್ತಕನು ಹೇಳುವ ಪ್ರತಿಯೊಂದು ಮಾತು ನಿಜವಾಗುತ್ತೆ. ಇನ್ನು ಪಂಜುರ್ಲಿ ದೈವದ ಎಡಗಣ್ಣನ್ನು ನೋಡಿದರೆ ನಮ್ಮ ಮೇಲೆ ಬಿದ್ದಿದ್ದ ದುಷ್ಟ ಶಕ್ತಿಗಳೆಲ್ಲವೂ ಕೂಡ ನಾಶವಾಗಿ ಹೋಗುತ್ತೆ. ಅಷ್ಟೇ ಅಲ್ಲದೆ ಪಂಜುರ್ಲಿ ದೈವದ ಎಡಗಣ್ಣನ್ನು ನೋಡಿದರೆ ನಾವು ಜೀವನದಲ್ಲಿ ತುಂಬಾ ಅಭಿವೃದ್ಧಿಯಾಗುತ್ತೇವೆ. ಮತ್ತೊಂದು ಮಾಹಿತಿ ಇದೆ, ಅದೇನೆಂದ್ರೆ ಆ ಪರಮಶಿವನು ಪಂಜುರ್ಲಿ ದೈವಕ್ಕೆ ವಿಶೇಷವಾದ ವರವನ್ನ ಕೊಟ್ಟಿದ್ದಾನೆ. ಅದೇನೆಂದ್ರೆ ಪಂಜುರ್ಲಿ ದೈವವು ಯಾವುದೇ ಮನುಷ್ಯನ ಆಯಸ್ಸನ್ನು ಬೇಕಾದ್ರೂ ಜಾಸ್ತಿ ಮಾಡಬಹುದು ಅಥವಾ ಕಡಿಮೆನೂ ಕೂಡ ಮಾಡಬಹುದು. ಇಂತಹ ಪಂಜುರ್ಲಿ ದೈವದ ಬಗ್ಗೆ ಪ್ರತಿಯೊಬ್ಬ ತುಳುನಾಡಿನ ಮನೆಯಲ್ಲಿ ಗೌರವದಿಂದ ನೋಡ್ಕೋತಾರೆ. ಸ್ನೇಹಿತರೆ, ಈ ಮಹಿಳೆ ಕಾಂತಾರ ಸಿನಿಮಾ ನೋಡಿ ಒಂಚೂರು ಚೆನ್ನಾಗಿಲ್ಲ, ಯಾವುದೇ ಲಾಜಿಕ್ ಇಲ್ಲ, ಇದೊಂದು ಬಕ್ವಾಸ್ ಮೂವಿ ಅಂತಾಳೆ. ಆಗ ಅಲ್ಲೊಬ್ಬ ಯುವಕ ಇಡೀ ಪ್ರಪಂಚಕ್ಕೆ ಇಷ್ಟ ಆಗಿದೆ, ನಿಮ್ಗೆ ಮಾತ್ರ ಇಷ್ಟ ಆಗಿಲ್ಲ ಅಂತಾನೆ. ಆಗ ಆ ಮಹಿಳೆ ಸಿನಿಮಾದಲ್ಲಿ ಬರೀ ಮೂಢನಂಬಿಕೆ ಇದೆ, ನನಗೆ ಮಾತ್ರವಲ್ಲ ನಮ್ಮ ಕುಟುಂಬಕ್ಕೂ ಕೂಡ ಇಷ್ಟವಾಗಿಲ್ಲ ಅಂತಾಳೆ. ಆಗ ನಿಮ್ಮ ಧರ್ಮದ ಬುದ್ಧಿಯನ್ನ ತೋರಿಸಿಬಿಟ್ರಿ ಅಂತ ಆ ಹುಡುಗ ಟೀಕಿಸ್ತಾನೆ. ಆಗ ಆಕೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಮತ್ತೊಂದು ವಿಡಿಯೋದಲ್ಲಿ ಕಾಂತಾರ ಕ್ಲೈಮ್ಯಾಕ್ಸ್ ಬರುತ್ತಿದ್ದಂತೆಯೇ ಇಡೀ ಮುಸ್ಲಿಂ ಕುಟುಂಬವು ಕ್ಲೈಮ್ಯಾಕ್ಸ್ ನೋಡುವ ಬದಲು ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಅವರಿಗೆ ನಮ್ಮ ಸಂಪ್ರದಾಯ, ನಮ್ಮ ದೈವದ ಮೇಲೆ ನಂಬಿಕೆ ಇಲ್ಲ ಅಂತಾದ್ರೆ ಯಾಕೆ ನೋಡೋಕೆ ಬರಬೇಕು? ನಾವು ಇಲ್ಲಿ ಎಲ್ಲ ಮುಸ್ಲಿಮರನ್ನ ದೂಷಿಸ್ತಿಲ್ಲ, ಈ ರೀತಿ ಕೆಲವರು ಮಾಡ್ತಾರಲ್ವಾ ಅವರಿಗೆ ಮಾತ್ರ. ಇನ್ನು ದೈವದಂತೆ ಸಿನಿಮಾ ನೋಡಿ ಕಿರುಚಾಡಿದ ಓರ್ವ ವ್ಯಕ್ತಿಗೆ ದೈವವೇ ಶಿಕ್ಷೆಯನ್ನ ಕೊಟ್ಟಿದೆ. ಈತ ಲೈವ್ಗೆ ಬಂದು ಎಲ್ಲಾ ಕಡೆ ಕ್ಷಮೆ ಕೇಳ್ತಿದ್ದಾನೆ. ನನ್ನಿಂದ ದೊಡ್ಡ ತಪ್ಪಾಗೋಗಿದೆ, ನಾನು ಕಾಂತಾರ ಸಿನಿಮಾ ತಂಡ ಮತ್ತು ಕರಾವಳಿಯ ಜನರಿಗೆ ಕ್ಷಮೆ ಕೇಳ್ತೀನಿ, ನಾನು ತಪ್ಪು ಮಾಡಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಿ. ಕೆಲ ದಿನಗಳಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿನೇ ಇಲ್ಲ, ನಾನು ಈ ರೀತಿ ಮಾಡಿದ್ದು ತಪ್ಪು, ನೀವು ಕೂಡ ಯಾರು ಈ ರೀತಿ ಮಾಡಬೇಡಿ ಎಂದು ವಿಡಿಯೋ ಮಾಡಿದ್ದಾನೆ. ಈ ವಿಚಾರಗಳನ್ನ ತಿಳಿಯದೆ ಹಲವರು ದೈವದ ವೇಷಗಳನ್ನ ಧರಿಸಿ ಅಪಹಾಸ್ಯ ಮಾಡ್ತಾರೆ, ರೋಡಲ್ಲಿ ಅಲ್ಲಿ ಇಲ್ಲಿ ಕುಣಿದಾಡ್ತಾರೆ, ಕಿರ್ಚಾಡ್ತಾರೆ. ದಯವಿಟ್ಟು ಈ ರೀತಿ ಮಾಡಬೇಡಿ ಅಂತ ನಾವು ಕೂಡ ಕೇಳ್ಕೋತೀವಿ. ಇನ್ನು ಸ್ನೇಹಿತರೆ, ನೋಡಿದ್ರಲ್ಲ ಪಂಜುರ್ಲಿ ದೈವದ ಬಗ್ಗೆ ಹಲವಾರು ಮಾಹಿತಿಗಳನ್ನ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ವಿಡಿಯೋದ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.